Friends, welcome back to my channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತು ನಮ್ಮ ಗಣಪತಿ ದೇವಸ್ಥಾನದಲ್ಲಿ ರಥೋತ್ಸವ ಇದೆ. ರಥೋತ್ಸವ ನಡೀತಾ ಇದೆ ಇವಾಗ. ನಾವು ಹೋಗ್ತಾ ಇರೋದೇ ಲೇಟ್ ಆಯ್ತು. ಇವಾಗ ಅವಾಗಲೇ ಶುರು ಆಗಿದೆ ಒಂದು 12 ಗಂಟೆಗೆ. ಇವಾಗ ನಾನು 1 ಗಂಟೆಗೆ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮಮ್ಮ ಎಲ್ಲ ಅವಾಗ ಬೆಳಗ್ಗೆನೇ ಹೋಗಿದ್ದಾರೆ. ಇವಾಗ ಈ ಹುಡುಗರಿಗೆಲ್ಲ ರೆಡಿ ಮಾಡ್ಕೊಂಡು ಇವಾಗ ಕರ್ಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ. ದೇವಸ್ಥಾನದೊಳಗೆ ವಿಡಿಯೋ ಮಾಡೋಂಗಿಲ್ಲ. ನೋಡೋಣ, ಅಲ್ಲಿ ವಿಚಾರಿಸ್ಬಿಟ್ಟು ಇಲ್ಲಿ ವಿಡಿಯೋ ಮಾಡ್ಬೋದಾ ಏನು ಅಂತ ಹೇಳ್ಬಿಟ್ಟು ಕೇಳಿಬಿಟ್ಟು ವಿಡಿಯೋ ಮಾಡ್ತೀನಿ. ಆದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ ದೇವಸ್ಥಾನದೊಳಗೆ. ನೋಡೋಣ, ಚಾನ್ಸ್ ಸಿಕ್ಕಿದ್ರೆ ಮಾಡ್ತೀನಿ. ಓಕೆನಾ? ಸದ್ಯಕ್ಕೆ ಬಾಯ್. ದೇವಸ್ಥಾನಕ್ಕೆ ಹೋಗಿ ನಾನು ಸಿಗ್ತೀನಿ ಮತ್ತೆ. ಏನು ಮುಗಿಸ್ತಾರಪ್ಪ. ಮಾವಿನಕಾಯಿ ಬೀಳ್ತಾ ಇದೆ. ಅಯ್ಯೋ, ಹೌದಲ್ವ? ಹಾಯ್ ಆಂಟಿ, ಆರಾಮ? ಊಟ ಮಾಡಿದ್ರಾ? ಆ?
ಒಂದು 12ವರೆಗೆ ಬಂದಿದ್ದೆ. ಮಗ ಎಲ್ಲ ಜನ ಇಲ್ಲ.
ದೇವಸ್ಥಾನದಲ್ಲಿ ವಿಡಿಯೋ ತೆಗಿಯಂಗಿಲ್ಲ, ಆದರೂ ನಾನು ಗೊತ್ತಾಗದೆ ತೆಗಿತಾ ಇದ್ದೀನಿ. ನೋಡಿದ್ರೆ ಬೈತಾರೆ.
ನವಗ್ರಹ ಇದು. ಇಲ್ಲಿ ಅಮ್ಮನವ್ರ ದೇವಸ್ಥಾನ, ಆ ಕಡೆ ಇರೋದು ಗಣಪತಿ ಇದೆ. ಗಣಪತಿ ಇಟ್ಟಿದ್ದಾರೆ, ಇಲ್ಲಿ ಅಮ್ಮನವ್ರು ಇದ್ದಾರೆ, ಇಲ್ಲಿ ನವಗ್ರಹ. ಬರ್ಲಾ ಅಮ್ಮ? ಸರಿ. ಮಾಡ್ಬೋದಂತೆ ವಿಡಿಯೋ, ವಿಡಿಯೋ ಮಾಡ್ಬೋದಂತೆ. ಹಾಂ, ವಿಡಿಯೋ ಮಾಡ್ಬೋದಂತೆ. ಅವರೆಲ್ಲ ಮಾಡ್ತಾ ಇದ್ದಾರೆ. ಬರೀ ಅದಕ್ಕೆ ಹೋಗೋಣ. ಮಧ್ಯಾಹ್ನನೇ ದೇವಸ್ಥಾನಕ್ಕೆ ಊಟಕ್ಕೆ ಬಂದಿದ್ವಿ, ಆದರೆ ತುಂಬ ರಶ್ ಇತ್ತು, ಅವಾಗ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಇವತ್ತು ನೈಟ್ ಕೂಡ ಊಟ ಇದೆ. ಹಾಗೆ ಇಲ್ಲಿ 4 ಡೇಸ್ ಕೂಡ ಪೂಜೆ ನಡೆಯುತ್ತೆ, ಹಾಗೆ ಊಟ ಕೂಡ ಇದೆ. ನಾಳೆ 24ಕ್ಕೆ ಲಾಸ್ಟ್ ಆಗುತ್ತೆ ಪೂಜೆ. ಹಾಗೆ ಊಟ ಕೂಡ ಗುರುವಾರ ಮಧ್ಯಾಹ್ನ ಲಾಸ್ಟ್ ಆಗುತ್ತೆ, ರಾತ್ರಿ ಎಲ್ಲ ಇಲ್ಲ. ಇವಾಗ ಅದೇ ಮಧ್ಯಾಹ್ನ ಹಾಕಿರೋದೇ ಪಾಯಸ ಹಾಕಿದ್ದಾರೆ, ಉಪ್ಪಿನಕಾಯಿ ಸೂಪರ್ ಆಗಿದೆ. ಬಾದುಷಾ ಅದು ಅರ್ಧ ಇರೋದು. ಮಧ್ಯಾಹ್ನ ಎಲ್ಲ ಒಂದೊಂದು ಹಾಕಿದ್ರು, ಇವಾಗ ಕಮ್ಮಿ ಇದೆ, ಅದಕ್ಕೋಸ್ಕರ ರಾತ್ರಿಗೆ ಅರ್ಧ ಅರ್ಧ ಹಾಕಿದ್ದಾರೆ. ಮಿಕ್ಸ್ ಸಾಂಬಾರ್, ರೈಸ್, ಉಪ್ಪಿನಕಾಯಿ. ಸಾಂಬಾರು ಮಾತ್ರ ಸೂಪರ್ ಆಗಿದೆ. ನನ್ನ ಮಗಳು ಊಟ ಮಾಡ್ತಿದ್ದಾರೆ. ನಮ್ಮಮ್ಮ ಊಟ ಆಯಿತು ನಮ್ಮಮ್ಮಂದು. ಹಾಗೆ ನನ್ನ ಪಾಪು ಅಲ್ಲಿ ಬಿದ್ದ, ಅದಕ್ಕೆ ಅಲ್ಲಿ ಆ ಕಡೆ ನಮ್ಮ ಅತ್ತೆ ಕರ್ಕೊಂಡೋಗಿದ್ದಾರೆ. ಅವನು ಊಟನೇ ಮಾಡಿಲ್ಲ. ನನ್ನ ಮಗಳು ಸ್ವಲ್ಪ ರೈಸ್ ಹಾಕ್ಕೊಂಡಿದ್ಲು, ಊಟ ಮಾಡ್ತಾ ಇದ್ದಾಳೆ. ಸಾಂಬಾರು ಜಾಸ್ತಿ ಆಗ್ಬಿಡ್ತಮ್ಮ, ಇರಲಿ ಕಲ್ಸ್ಕೊಂಡು ತಿನ್ನು. ಸಾಂಬಾರಾ ಚಪ್ಪಲಿ ಮೇಲೆ ಬಿತ್ತಾ? ಹೌದಾ, ಹೋಗ್ಲಿ ಬಿಡು. ತಡಿ, ಬರ್ತಾರೆ ತಡಿ.
ಬರ್ಬೇಕು, ಬರೋ ಟೈಮಿಂಗ್ಸ್ ಒಂದು ಇರುತ್ತೆ. ಎಂತ 9:30 ಮನೇಲಿ ಮನೇಲಿ ಮಾಡೋ ಥರ ಬಂದು.
ಜನ ಇದ್ರು ಅವಾಗ, ಗೊತ್ತಾಯ್ತಾ? ಇವಾಗಿಲ್ಲ ಅಷ್ಟನ್ನೇ. ಏನು ಬೇಡ.
ಏನು ನಾವು ನೋಡ್ಕೊ ಬರೋಣ ಅಂತ ಹೋಗಿ ಬರ್ರಿ.
ನಾವಿವಾಗ ಮತ್ತೆ ಅಂದರೆ ನಿನ್ನೆಯಿಂದ ಪೂಜೆ ಶುರುವಾಗಿದೆ. ಇವತ್ತು ಇದೆ, ನಾಳೆನೂ ಇದೆ ಪೂಜೆ ಗಣಪತಿ ದೇವಸ್ಥಾನದಲ್ಲಿ. ಇವಾಗ ನೈಟ್ ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ನನ್ನ ಮಕ್ಕಳು ಎಲ್ಲ ಹೇಗೆ ರೆಡಿ ಆಗಿದ್ದಾರೆ ನೋಡ್ರಿ. ನನ್ನ ಅಣ್ಣನ ಮಗ ಸಣ್ಣವನು, ನಮ್ಮ ಅಣ್ಣನ ಮಗ ದೊಡ್ಡವನು, ಅಪ್ಪು. ಏ ತಡಿಯ ತಡಿಯ, ಬಂದ್ಬಿಟ್ಟ ಹೆಣ್ಕಕ್ಕಿಲ್ಲಿ. ತಡಿಯ, ಎಂತ ತೋರ್ಸೋದೈತಿ ನಿನ್ ತಲೆ?
ಬಾಬಾ.
ತಲೆ ನಿಂದು ತೋರ್ಸಲ್ಲ ತೋರ್ಸಲ್ಲ.
ಬೇಡ.
ಈಗ ತಲೆದೆಲ್ಲ ಕಿತ್ತಾಕಂತಾನೆ ಈಗ. ತಡಿ ಮಮ್ಮ. ಅಮ್ಮ ನಿಂಗೇನೆ? ಹಾಂ, ಅದು ಹಾಕೋ. ಹಾಂ, ಕರೆಕ್ಟ್. ಹ್ಞೂ, ಬೇಜಾರಾಗದೇನಿಲ್ಲ ಬಾ, ಎಲ್ಲರಿಗೂ ಒಂದೊಂದು ಸಿಕ್ತು. ಹಾಂ, ಕಿತ್ತಾಕಂಡ ಅಮ್ಮ ಇವನು.
ಅಯ್ಯೋ,
ಇವನು ಬರೇ ಇಷ್ಟೇ.
ಚಂದ ಇತ್ತಲ್ಲ, ಯಾಕೆ ತೆಗ್ದೆ?
ಪಾಪ ಚೆನ್ನಾಗಿ ಕಟ್ಟಿ. ಓ, ಇವನು ಹೊಟ್ಟೆ ಕಟ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ಹೊಟ್ಟೆ ಕಟ್ಟ್ರಿ ಅಂದ ಅವನಿಗೆ.
ಇದು ಉದ್ದ ಇಟ್ಕೋಬೇಕಿತ್ತು.
ಹ್ಞೂ.
ಉದ್ದ ಇಡ್ಬೇಕಿತ್ತೇನ? ಅವರಪ್ಪ ಸಣ್ಣದ್ ಮಾಡಿಟ್ಯಾರ. ಹಾಂ, ಅಯ್ಯಪ್ಪ.
ಚೆನ್ನಾಗೈತಾ? ಅಯ್ಯೋ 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 ಅಯ್ಯೋ, ಸೌಂಡ್ಲೆಸ್. ಹಾಂ, ಹೆಂಗೆ ಪಾಪ, ಹೆಂಗೆ ತೋರಿಸ್ತಲ್ಲ ಇವಾಗ? ಹೆಂಗೆ ಹೆಂಗೆ ಹೆಂಗೆ? ಏ ಪಾಪ, ಇಲ್ಲೇ ಪಾಪ. ಏಯ್ ಪಾಪ, ಹಿಂಗಂದೆ ಅಲ್ಲ, ಹಿಂಗೆ ಹೆಂಗೆ ಹೆಂಗೆ ತೋರ್ಸ? ಏ ಹೋಗ.
ಒಲೆಲೆ ಒಲೆಲೆ ಲೇ ಲೇ. ಅಲ್ಲಿ ಬಿಸಿಡಿ ಅವಳು.
ಬಿಚ್ಕೊಂಡಿದ್ದಾನ ಅವನು. ಏ ತಲೆಗೆಲ್ಲ ಬೇಡ ಅಮ್ಮ, ಅಜ್ಜಿ ಹಂಗೆ ಹಾಕ್ಬೇಡ ಅಣ್ಣ, ಹಾಕ್ಬೇಡ.
ಏಯ್.
ಹಾಂ, ಹಂಗೆ ಹಾಕೋ, ಎಲ್ಲ ಹಾಗೆ ಹಾಕೊಳೋದಲ್ಲಿ. ನೀ ಇಲ್ಲ ಮನೆಯಲ್ಲೇ ಇರೋ, ಬರ್ಬೇಡ.
ಬರ.
ಹುಡುಗಿ ಥರ ಇರೋದ್ ಕಲಿ, ಹುಡ್ಗನ್ ಥರ ಅಲ್ಲ, ಗೊತ್ತೈತಲ್ಲ?
ಎಲ್ಲಿಗೆ?
ನೀವು ಹುಡುಗಿ.
ನಾನಾ?
ಅಲ್ಲಿ ಇಲ್ಲಿ ಹಾಕ್ಬಿಡ್ರಿ. ಆದ ತಕ್ಷಣ ಆಯ್ತಲ್ಲ, ಹೊರಗಡೆ ಟೈಮಿಗೆ ಕೊಡ್ಬೇಕಲ್ಲ ತಾತನ ಮಮ್ಮಿಗೆ.
ನನಗೆ ಬೇಡ, ನೀಂಗೆ ಹಾಕೊಳ್ಳೋ.
ಎಂತ ಆಗ ಆಗ ಪಪ್ಪ ಆಗ.
ಏ ಬಿಜ್ಜು, ಇವನ್ ಎಂತ ಇದು?
ಹೌದು ತಡಿ, ಅವನೇನಿಲ್ಲ ಬಾ.
10 ಗ್ರಾಮ್ ಇದೆ ಅಷ್ಟೇ ಅವನು.
ಅಪ್ಪ ಬೀಳ್ತೀಯ? ಮನೆ ತಗೊಂಡು ಬೀಳ್ತಾ ಇದೆ ಬಿಡು.
ಏ ಅಜ್ಜಿ ಹಾಕಿದ್ರಲ್ಲ ಹಂಗೆ ಹಾಕೋ ಅಮ್ಮ, ಚೆನ್ನಾಗಿದೆ. ಚೆನ್ನಾಗಿ ಬರ್ತಾಳಮ್ಮ ಇವಳು ಯಾವಾಗ್ಲೂ ಹಿಂಗೆ ಅಡ್ಡ ಬರೋದು. ಸೂಪರಾಗಿ ಬರ್ತಾಳೆ ಮಾತ್ರ ಇವಳು ಯಾವಾಗಲೂ.
ತಡಿ. ಅಯ್ಯೋ, ಏನೇನ್ ಮಾಡ್ತೀವಿ ಮರಿ ನೀನು?
ನೀನೇನು ಅಪ್ಪು ಹಂಗಿದ್ದೀಯೇನೇಮ್ಮ?
ಏ ತಡಿಯೋ.
ನೀನು ಜೋತ್ ಬಿಡ್ಬೇಡ ಅಮ್ಮ.
ಏ ಮಾಮ, ಅವಳಿಗೆ ನೋವಾಗತ್ ಮನೆ.
ಕೈ ತೆಗೆ, ಕೈ ತೆಗೆ ಅಮ್ಮ, ನೀನು ಕೈ ತೆಗೆ.
ಚೀ.
ಕೈ ಕೈ ದೈವಿಕ ಈ ಕಡೆ ಇರೋ.
ಉಪ್ಪು ಉಪ್ಪು ಚೀ, ಉಪ್ಪು ಪಲ್ನ
ಅಮ್ಮ, ಆ ಕಡೆ ಕೈ ಇಟ್ಕ.
ಛೀ.
ನೆಕ್ಕ ಕುರ್ಚಿ ಅಲ್ಲ. ಸರಿಯಾ? ಒಂದ್ ನಿಮಿಷ. ಸರಿ, ಔಷಧಿ ಕಣ ಇದು, ಪಕ್ಕರ ನೋಡ.
ಛೀ.
ಬೇಡ ಬೇಡ ಬೇಡ.
ಏನ ನಿಮ್ ಕತೆ? ಏನು ಕತೆ ನಿಮ್ದು?
ಅಮ್ಮ, ಅದೆಲ್ಲ ಬಿಚ್ಚಲ್ಲಿ.
ತಡಿ, ಹಾಕ್ತೀನಿ ತಡಿ.
ಹಾಕೋದು ಬೇಡ, ಹಂಗೆ ಬೇಡ, ಯಾರು ಹಾಕೊಂಡು ಹೋಗಲ್ಲ.
ಹಾಕೊಂಡು ಬಿಡು ಯಾಕೆ?
ಬೇಡಪ್ಪ, ಬೇರೆ ಅಂತಲ್ಲ, ಎಂತಕ್ಕೆ ಸುಮ್ಮನೆ?
ಹೌದು, ಎಂತಕ್ಕೆ ಅಂತ ಇವರಿಬ್ರು ಇಟ್ಕೊಂಡಿದಾರಲ್ಲ ಅಂತ ಅವಳಿಗೊಂದು ಬೇಕು ಅಂದಿದ್ದು.
ಏಯ್, ಕನ್ನಡ ರಾಜ್ಯೋತ್ಸವ ಇದು.
ಬೇಡ ಕೂಡ.
ಅಲ್ಲ, ಅಲ್ಲೆಲ್ಲ ಲೇಡೀಸ್ ಎಲ್ಲ ಇದೇ ಹಾಕೊಳೋದು ಪಾಪ.
ಹೌದಾ?
ಹಾ.
ಎಲ್ಲ ಕುತ್ಕೊಳ್ಳು ಒಂದೊಂದ್ ಯಾವ್ಯಾವ ಕೊಟ್ಟಿದ್ದೆಲ್ಲ ಒಂದೊಂದ್
ಇರತ್ತೆ. ಇರತ್ತೆ.
ಕೈಯಲ್ಲಿ.
ಅಲ್ಲಿ ಬೀಗ ತಗೋ ಮುಂದ್ಗಡೆ ಮತ್ತೆ ಇವ್ರೆಲ್ಲ
ಅದೇನಕ್ಕೆ ಚುಚ್ಚು ಮಾಡಕ್ಕ?
ಇನ್ಶರ್ಟು.
ಇನ್ನು
ಇನ್ಶರ್ಟ್.
ಅಯ್ಯೋನ್ ಸರಿಯಾಗಡ್ಡ ಬಂದ.
ಇನ್ಶರ್ಟ್.
ಸೂಪರ್ ಸೂಪರ್ ಗುಂಡು ಸೂಪರ್. ಹಿಂಗೆ ಇರಲಿ ಹಾ.
ಯಕ್ಷಗಾನ ನಡೀತಾ ಇದೆ ದೇವಸ್ಥಾನದಲ್ಲಿ. ಅಂದರೆ ದೇವಸ್ಥಾನದ ಹಿಂಭಾಗದಲ್ಲಿ ಯಕ್ಷಗಾನ ನಡೀತಿದೆ. ಇಲ್ಲೆಲ್ಲ ಊಟ ಮಾಡೋರೆಲ್ಲ ಊಟ ಮಾಡ್ತಾ ಇದ್ದಾರೆ. ಯಕ್ಷಗಾನ ಎಲ್ಲಿ ನಡೆಯುತ್ತೆ ನಾನು ಆಮೇಲೆ ತೋರಿಸ್ತೀನಿ. ಇವಾಗ ನಮ್ಮ ಪಪ್ಪ ಅಮ್ಮ ಎಲ್ಲ ಊಟ ಮಾಡ್ತಾ ಇದ್ದಾರೆ. ದೇವಸ್ಥಾನ ಇದು. ಈ ದೇವಸ್ಥಾನದ ಹಿಂಭಾಗದಲ್ಲೇ ಯಕ್ಷಗಾನ ನಡೀತಾ ಇರೋದು. ನಮ್ಮಮ್ಮನಿಗೆ ಭಾರಿ ಇಷ್ಟ ಯಕ್ಷಗಾನ. ನಮಗಂತೂ ಅರ್ಥ ಆಗಲ್ಲ, ಒಟ್ಟು ನೋಡ್ಬೇಕಷ್ಟೇ. ಅನ್ನ, ಸಾಂಬಾರು, ತಿಳಿಸಾರು, ಉಪ್ಪಿನಕಾಯಿ.
ಊಟ ಮಾಡ್ರಿ, ಕುತ್ಕೊಳ್ಳೋದೆಂತಕ್ಕೆ?
ಊಟ ಮಾಡ್ರಿ ಪಾಪ, ಪಟ ಪಟ.
ಸಾಕಾತೇನು?
ಹಾಂ.
ನಿಮ್ಮ ಟವಲಲ್ಲಿ ಕಟ್ಕೊಂಡು ಹೋಗ್ಬೇಕಷ್ಟೇ.
ಹೌದಾ?
ಮನೆಗೆ.
ಆದರೆ ಈ ಹೊತ್ತು ನಾನು ಅದೆಷ್ಟೋ ಸಮಯಗಳಾಯಿತು ನರನ ಮಾಂಸವನ್ನು ತಿನ್ನದೆ. ಒಂದು ವೇಳೆ ಆ ನರನಿಗೆ ಸಿಕ್ಕುವುದಾದರೆ ಏನು ಮಾಡ್ತೇನೆ ಗೊತ್ತುಂಟಾ? ನೀವು ಮಾಂಸ ತಿಂದಿದ್ದೀರಾ? ಮಾಂಸ ತಿಂದಿದ್ದೀರಾ? ಓ, ಮಾಂಸ ತಿನ್ನೋರಲ್ಲ ನೀವು. ಮತ್ತೊಂದುಂಟು. ಒಂದೊಂದು ಹೇಳುದು, ನಿಮ್ಮಲ್ಲಿ ಒಂದು ಹೇಳುದು, ಇಂಥ ನೋಡಿ ಮಾತಾಡುದು ಅಂತಹ ರಕ್ತ ಹುಳಿ. ಮನುಷ್ಯರ ಶರೀರದಲ್ಲಿದ್ದಷ್ಟು ಹುಳಿ, ಅವರ ರಕ್ತದಲ್ಲಿದ್ದಷ್ಟು ಹುಳಿ ಮತ್ತೆ ಯಾರಿಗೂ ಇಲ್ಲ. ನಿಮ್ಮಲ್ಲಿ ಮಾತಾಡ್ತಾ ಕಾಲ ಬೆಳೆದಂತಾದ್ರೆ ಬಂದಂತ ಬೇಟೆ ತಪ್ಪಿ ಹೋಗುವುದು.
ಕಾಲರಾತ್ರಿ ಬೇಟೆಯನ್ನಾಡುತ್ತಾ ಮುಂದುವರಿಯುತ್ತಾ ಬಂದೆ, ಏನೇನು ಕಾಣಲಿಲ್ಲ. ಆದ್ರೆ ಈಗ ಹೀಗೆ ಬರುವ ವೇಳೆಯಲ್ಲಿ ಕಾಣ್ತಾ ಇದೆಯಲ್ಲ, ಸುಂದರ ಏನೋ ಸಂಚರಿಸುವಾಗ ಕಾಣ್ತಾ ಉಂಟು. ಕಾಣುವಾಗ ಸುಂದರ ಅಂಗರು ಸಂಚರಿಸ್ತಾ ಇದ್ದಾರೆ.
ಯಕ್ಷಗಾನ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ. ಅಂದರೆ ಯಕ್ಷಗಾನ ಏನು ಮುಗ್ದಿಲ್ಲ, ನಾವು ಅರ್ಧಕ್ಕೆ ಹೋಗ್ತಾ ಇದ್ದೀವಿ, ಅರ್ಧನೂ ಆಗಲಿಲ್ಲ. ತುಂಬ ಸೌಂಡು, ನನಗೆ ಈಗ ತಲೆನೋವು, ಮೊದಲನೇ ತಲೆನೋವು ನನಗೆ. ಅದಕ್ಕೋಸ್ಕರ ಮನೆಗೆ ಹೊರಡ್ತಾ ಇದ್ದೀವಿ. ಸೌಂಡ್ ಕೇಳ್ತಾ ಇರ್ಬೋದು ನಿಮಗೆ ಯಕ್ಷಗಾನದ್ದು. ಈ ವಿಡಿಯೋ ಇಲ್ಲಿಗೆ. ಏಯ್, ಈ ಕಡೆ ಬರ್ರೆ. ನಮ್ಮಮ್ಮಲ್ಲಿ ಮಾವಿನಕಾಯಿ ಹೊಡ್ಕೊಂತ ಹೋಗ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗ್ತೀನಿ. ಮತ್ತೆ ನಾಳೆ ಪೂಜೆ ಇದೆ. ನಾಳೆ ಮತ್ತೊಂದು ಸತಿ ಇಲ್ಲಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಭೇಟಿಗೆ ಮಾಡಿ, ಮತ್ತು ನಾಳೆ ಏನೋ ಕಾರ್ಯಕ್ರಮ ಇದೆ, ಅದನ್ನು ನೋಡಿಕೊಂಡು ಮತ್ತೆ ವಾಪಸ್ ಆಗಬೇಕು.
ಹಾಲು ಹಾಲು ಟ್ವಿಸ್ಟ್ ಅಂತಾನೆ.
ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲೇ ಮತ್ತೆ ನಾನು ಸಿಗ್ತೀನಿ. ಹಾಗೆ ಯಾರೋ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದೇ ವಾಚ್ ಮಾಡ್ತಾಯಿದ್ದೀರಾ, ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.